ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಸೆಪ್ಟೆಂಬರ್ 30 ನನ್ನ ಹುಟ್ಟುಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ನನ್ನ ಮಗಳು ಸೆಪ್ಟೆಂಬರ್ 1, ನಾನು ಸೆಪ್ಟೆಂಬರ್ 30, ಇಬ್ಬರದು ಒಂದೇ ತಿಂಗಳು ಹುಟ್ಟುಹಬ್ಬ ಬೀಳುತ್ತೆ. ನನ್ನ ಹುಟ್ಟುಹಬ್ಬನ ನಾನೇನು ಒಂದು ಸುಮಾರು ವರ್ಷದಿಂದನೂ ಮಾಡ್ಕೋತಾ ಇರಲಿಲ್ಲ. ಹೋದ ವರ್ಷ ಅಣ್ಣ ಒಂದು ಸರ್ಪ್ರೈಸಾಗಿ ಗ್ರ್ಯಾಂಡಾಗಿ ಬೆಂಗಳೂರಲ್ಲಿ ಮಾಡಿದ. ಈ ವರ್ಷ ಏನೂ ಇಲ್ಲ, ಮಾಮೂಲಿ ನಾರ್ಮಲಾಗಿಯೇ ದಿನ ಲೈಫ್ ಸ್ಟೈಲ್ ಹೇಗಿರುತ್ತೆ ಹಂಗೇನೆ ಇದ್ದೀನಿ. ಪೂಜೆ ಮಾಡಿದೆ, ಹೊಸ ಬಟ್ಟೆ ಏನೂ ಹಾಕ್ಕೊಳ್ಳಿಲ್ಲ. ಮನೇಲೂ ಏನು ಸ್ವೀಟ್ ಗೀಟ್ ಆ ಥರ ಮಾಡೋದಕ್ಕೂ ನಂಗೆ ಮನಸ್ಸಿರಲಿಲ್ಲ. ಯಾಕಂದ್ರೆ ನಾನು ರಮೇಶನ ನೋವಿಂದ ಇನ್ನೂ ಹೊರಗೆ ಬರೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಒಂದು ಈಸಿ ಮೆಥಡಲ್ಲಿ ಟೊಮೊಟೊ ಬಾತ್ ಮಾಡಿದೆ. ಮಗಳಿಗೂ ಎಕ್ಸಾಮ್ ನಡೀತಾ ಇತ್ತು, ಅವಳಿಗೂ ಹಾಫ್ ಡೇ, ಇಬ್ರಿಗೂ ಅಪ್ಪ ಮಕ್ಕಳಿಗೆ ತಿಂಡಿ ಕೊಟ್ಟು ಅವರೂ ಸ್ಕೂಲ್ಗೆ ಹೊರಟ್ರು. ಒಂದು ನನ್ನ ಬರ್ಡೇ ದಿನ ನಾನು ಸ್ವೀಟ್ ಮಾಡಿ ನಾನು ಆಚರಿಸ್ಕೊಳ್ಳೋದನ್ನು ತುಂಬ ದಿನದಲ್ಲೇ ಬಿಟ್ಟೆ. ಈ ನನಗೆ ಏನಾದ್ರು ಒಂದು ಸರ್ಪ್ರೈಸಾಗಿ ಕೊಟ್ಟು ಮಾಡ್ತಾರೆ ಅಂತಂದರೆ ಅದು ಮಾತ್ರ ನನ್ನ ಬರ್ಡೇ ಆಗಿರುತ್ತೆ. ಬಟ್ ನಾನೇ ಮಾಡಿಕೊಂಡು ನಾನು 10 ವರ್ಷದ ಮೇಲಾಯಿತು ಖುಷಿಯಾಗಿ. ಹೋದ ವರ್ಷ ಅಣ್ಣ ಮಾಡಿದ ಅಂತ ನಿಮ್ಮ ಜೊತೆಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ತಿಂಡಿ ಎಲ್ಲ ತಿಂದ್ಕೊಂಡು ಅವರು ಯಜಮಾನ್ರು ಮಗಳೂ ಸ್ಕೂಲಿನ ಹೋದರು. ನಾನು ಉಳಿದ ಕೆಲಸ ಎಲ್ಲ ಮಾಡಿ ನನ್ನ ಹವ್ಯಾಸ ಬುಟ್ಟಿ ಹಾಕೋದು. ಇವಾಗಂತೂ ರಮೇಶ ತೀರ್ಕೊಂಡ್ಮೇಲೆ ಏನು ಮಾಡೋದಕ್ಕೂ ನನಗೆ ಮನಸ್ಸಿರಲಿಲ್ಲ. ಒಂದು 2 ತಿಂಗಳು ನಾನು ತುಂಬ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೆ. ಒಂದು ಹೆಲ್ತ್ ಪ್ರಾಬ್ಲಮಿಂದನೇ ಆಗಿರ್ಬೋದು, ಅವ್ನು ತೀರ್ಕೊಂಡು ನೋವಿನಿಂದ ಆಗಿರ್ಬೋದು, ನಾನು ಅದರಿಂದ ಹೊರಗೆ ಬರೋದಕ್ಕೆ ನಾನು ಏನೂ ಮಾಡ್ತಿರಲಿಲ್ಲ. ಇವಾಗ ಒಂದೊಂದು ಸ್ವಲ್ಪ ನಾನು ಬುಟ್ಟಿ ಹಾಕೋದ್ರಲ್ಲಿ ಒಂದು ಸ್ವಲ್ಪ ಟಿವಿ ನೋಡೋದು, ಫೋನಂತೂ ಮುಟ್ಟೋಕ್ಕೆ ಹೋಗ್ತಿರಲಿಲ್ಲ. ಅಷ್ಟು ಹೆಲ್ತು ನನಗೆ ಪ್ರಾಬ್ಲಮ್ ಆಗಿತ್ತು. ನಾನು ದಿನಕ್ಕೆ ಆದರೆ ಒಂದು 4 ಲೈನು 5 ಲೈನು ಬುಟ್ಟಿಗಳು ಹಾಕ್ಕೋತೀನಿ, ಕಣ್ಗೂ ಸ್ಟ್ರೈನ್ ಮಾಡ್ಕೊಳ್ಳಲ್ಲ. ಈ ಬುಟ್ಟಿ ಹಾಕೋದ್ರಿಂದ ಒಂದಷ್ಟು ಮನಸ್ಸಿಗೆ ಖುಷಿನೂ ಸಿಗುತ್ತೆ, ಒಂದಷ್ಟು ಟೈಮ್ನು ಬೇಗ ಆಗುತ್ತೆ ಅಂತ ನಾನು ಈ ಥರ ಮಾಡ್ಕೊಂಡು ಬಂದಿದ್ದೀನಿ. ಬುಟ್ಟಿ ಏನಕ್ಕೆ ಹಾಕ್ತೀನಿ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ. ಹಾಗೆ ಬುಟ್ಟಿ ಹಾಕ್ತಾಯಿದ್ದೆ, ಸಡನ್ನಾಗಿ ಸರ್ಪ್ರೈಸಾಗಿ ನನ್ನ ಅಣ್ಣನ ಮಗಳು ಮೇಘ ಮತ್ತು ನನ್ನ ಅಕ್ಕನ ಮಗಳು ಲೋಕೇಶ್ವರಿ ಇಬ್ಬರೂ ಚಾಮರಾಜನಗರದಿಂದ ಅವರು ಮೈಸೂರಿಗೆ ಹೋಗಿದ್ರು. ಹಾಗೆ ಆನ್ the way ನನ್ನ ಹುಟ್ಟುಹಬ್ಬ ಇರೋದ್ರಿಂದ ಕೇಕ್ ತಗೊಂಡು ಬಂದರು. ಒಂದು ಸಡನ್ ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ನಾನು ಹಂಗೂ ಬೋದೆ, ಏನಕ್ಕೆ ತೊಗೊಂಡು ಬಂದರೆ, ನನಗೆ ಕಟ್ ಮಾಡೋ ಮನಸ್ಸಿಲ್ಲ ಅಂತ. ಆಗದ್ದೆಲ್ಲ ಆಯಿತು, ಏನು ಮಾಡೋಕ್ಕಾಗಲ್ಲ, ಇರೋ ತನಕ ನಾವು ಬದುಕಲೇಬೇಕು ಎಷ್ಟೇ ನೋವಿದ್ರೂ ಅಂತ ತಗೊಂಡು ಬಂದ್ವಿ ಅಂತ ಹೇಳಿದ್ರು. ಲೋಕೇಶ್ವರಿಗೆ ರಮೇಶ ದೊಡ್ಡಮ್ಮನ ಮಗ ಆಗಬೇಕು, ನನ್ನ ಅಣ್ಣನ ಮಗ ಮೇಘನ್ಗೆ ಸೋದ್ರ ಮಾವ ಆಗಬೇಕು. ಅವರಲ್ಲೂ ನೋವಿದ್ರೂ ನನ್ನಲ್ಲೂ ನೋವಿದ್ರೂ ಒಂದು ಒಂದು ಸೆಲೆಬ್ರೇಟ್ ಮಾಡೋಣ ಬರ್ಡೇನ ಅಂತ ತಗೊಂಡು ಬಂದಿದ್ದಾರೆ. ನಾನು ಎಲ್ಲರಿಗೂ ನಾನು ಕೇಕ್ ಕಟ್ ಮಾಡಿಸಿದ್ದೀನಿ, ಬರ್ಡೇಗೆ ಆಗಿರ್ಬೋದು, ಆ್ಯನಿವರ್ಸರಿಗೆ ಆಗಿರ್ಬೋದು. ನಾವು ಏನು ಮಾಡ್ತೀವಿ ರಿಟರ್ನು ನಮಗೆ ಅದು ಬಂದೇ ಬರುತ್ತೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಒಳ್ಳೆಯದೇ ಆಗಿರ್ಬೋದು, ಅದು ಕೆಟ್ಟದೇ ಆಗಿರ್ಬೋದು. ನಾನು ಮಾಡಿರೋದಕ್ಕೆ ಇವತ್ತು ಅವರಿಬ್ಬರು ನನಗೆ ಸರ್ಪ್ರೈಸಾಗಿ ತಂದು ಮಾಡಿದ್ರು, ತುಂಬ ಖುಷಿಯಾಯಿತು. ಹಾಗೆ ಅವರು ಸಡನ್ನಾಗಿ ಬಂದಿರೋದ್ರಿಂದ ನಾನು ಏನು ಮಾಡೋಕ್ಕೋಗಲಿಲ್ಲ. ಒಂದು ಅರ್ಧ ಗಂಟೆ ಇರ್ತೀವಿ ಅಂತ ಹೇಳಿದ್ರು ಅಷ್ಟೇ. ಮನೆ ಪಕ್ಕದಲ್ಲೇ ಒಂದಷ್ಟು ಸ್ವೀಟು ಜ್ಯೂಸ್ ಎಲ್ಲ ತಂದು ಕೊಟ್ಟೆ. ಅವ್ರಿಗೆ ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ. ನನ್ನ ಬೆಸ್ಟು ಅಕ್ಕನ ಮಗಳು ಲೋಕೇಶ್ವರಿ ಇವಳು. ನಾನು ಆಂಟಿ ಆಗಬೇಕು, ಬಟ್ ನಾವು ಯಾವತ್ತೂ ಸಂಬಂಧಕ್ಕೆ ಆಂಟಿ, ಅತ್ತೆ, ಅಕ್ಕ ಅದಕ್ಕಿಂತನೂ ನಾವು ಒಂದು ಬೆಸ್ಟ್ ಫ್ರೆಂಡ್ಗಳ ಥರ ಇದ್ದೀವಿ. ಸ್ನೇಹಕ್ಕೆ ನಾನು ಬೆಲೆ ಕೊಡ್ತೀನಿ ಸಂಬಂಧಕ್ಕಿಂತನೂ. ನಾವು ಅಷ್ಟು ಕ್ಲೋಸ್ ಆಗಿದ್ದೀವಿ. ಇನ್ನೊಬ್ಳು ಅಕ್ಕನ ಮಗಳು ಇದ್ದಾಳೆ ನೀಲ. ನಮ್ಮ ಮೂರು ಜನನೂ ತುಂಬ ಬೆಸ್ಟು ಕ್ಲೋಸ್ ಫ್ರೆಂಡ್ ಥರನೇ ಇದ್ದೀವಿ. ಹಾಗೆ ನಾನು ಬುಟ್ಟಿಗಳನ್ನು ಹಾಕ್ತೀನಿ, ಅದನ್ನು ಬುಟ್ಟಿ ತಗೊಂಡು ನೋಡಿಕೊಂಡು ಅವರೂ ಹೊರಟರು ಚಾಮರಾಜನಗರಕ್ಕೆ. ಮಗಳೂ ಸ್ಕೂಲಿಂದ ಕರ್ಕೊಂಡು ಬರಬೇಕು, ಎಕ್ಸಾಮ್ ನಡೀತಾ ಇರೋದ್ರಿಂದ ಹಾಫ್ ಡೇನೇ ನನ್ನ ಮಗಳಿಗೆ. ಇದಿಷ್ಟು ಒಂದು ಸಿಂಪಲ್ಲಾಗಿ ಸರ್ಪ್ರೈಸಾಗಿ ಬಂದು ನನ್ನ ಬರ್ಡೇನ ಮಾಡಿದ ನನ್ನ ಅಕ್ಕನ ಮಗಳು, ಅಣ್ಣನ ಮಗಳಿಗೆ ತುಂಬ ಮನಸ್ಪೂರ್ವಕ ನಾನು thanks ಹೇಳ್ತೀನಿ. ಎಷ್ಟೇ ನೋವಿದ್ರೂ ಈ ಥರ ನನ್ನ ಸುತ್ತ ಇರೋರು ನನಗೆ ಖುಷಿ ಕೊಡ್ತಾರೆ. ಅದಕ್ಕೆ ನಾನು ಒಂದು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ಹೊಸ ವಿಡಿಯೋಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.